ನಾಗಲಕ್ಷ್ಮಿ ಬಂಗಾರದ ಸೊಸೆ ಬಣ್ಣ ಬಯಲಾಯ್ತೆ. ಬಹುದಿನಗಳ ಕಾಲ ಯಾವ್ದು ಪಂಪೆ ಏಸಿ ನನ್ನ ಮಗ ಇಲ್ಲದೆ ಇರುವಾಗ ಯಾವ ನಾಯ ಸರಿಗ ಹಾಸಿದೆಯೇ? ಅನೇಕ ನೀತಿಯ ಸಂಬಂಧವನ್ನು ಹೇಳಿ ಅಮರನ್ನು ಮನೆ ಬಿಡಿಸಿದ ಜಾಣಿ ಅಮರ ಅಮರ ಕಂದ ಎಲ್ಲಿರುವೆಯಾ? ಮಾನವಂತರ ಮನೆ ಕೇವಲ ಸಮಾಜದಿಂದ ಮೈಗೂಡದೆ ಹಾಳಾಯ್ತು. ನಿಮ್ಮಿಬ್ಬರು ಬಿಡಲ್ಲ ಬಿಡಲ್ಲ ನಿಮ್ಮಿಬ್ಬರನ್ನು. ಈಗಲೇ ಫೋನ್ ಮಾಡ್ತೀನಿ.
ನಾಗಲಕ್ಷ್ಮಿ, ನಾಳೆ ಆಗ ಕಾರ್ಯ ಹಿಂದೆ ವಿಜಯ. ನೋಡು, ತಗೋ ತಗೋ, ಈ ನಂಬರ್ ಫೋನ್ ಮಾಡು, ಬೇಗ ಫೋನ್ ಮಾಡು ನಾಗೋ, ಬೇಗ ಫೋನ್ ಮಾಡು.
ತಗೋ. ನೀನು ಹೇಳ್ದಾಗೆ ಫೋನ್ ಮಾಡಿ ಎಲ್ಲ ಹೇಳಿದ್ದೀನಿ. ಆದರೆ ವಿಶ್ವನಾಥ್ ಬಂದ್ಬಿಟ್ರೆ ಏನು ಮಾಡೋದು? ನಂಗೆ ಯಾಕೋ ತುಂಬ ಭಯ ಆಗ್ತಾದೆ.
Don't worry Nagalakshmi, don't worry. ಅವನಿಗೆ ಸಾಲ ತೀರಿಸಲು ಆಗದೆ ಯಾವುದೋ ಬಾರ್ನಲ್ಲಿ ಕಂಠ ಪೂರ್ತಿ ಕುಡ್ದು ಬಿದ್ದಿರ್ತಾನೆ. ಇನ್ ಬರೋದು ರಾತ್ರಿಗೆ. ನೋಡ್ ನಾಗಲಕ್ಷ್ಮಿ, ಈ ಬಾಡಿನ ಬೇಗ ಬೇಗ ಸಾಗಿಸ್ಬಿಡು.
ಸಲಾಂ ಮೇಡಮ್, ಸಲಾಂ. ಎಲ್ಲಿ ಹೆಣ? ಎಲ್ಲಿ ಬಿದ್ದಿದೆ ಹೆಣ?
ಅಲ್ಲಿ ಅಲ್ಲಿ ನೋಡಿ, ಅದೇ ಅದನ್ನ ತಗೊಂಡೋಗಿ. ಮೊದಲು ಮೊದಲು ಹೆಣ ತಗೊಂಡೋಗಿ, ವಾಸನೆ ಬಂದ್ಬಿಡುತ್ತೆ. ತಗೊಂಡು ತಗೊಂಡು.
ಹೆಣ ತಗೊಂಡೋಗ್ಬೇಕು ಅಂತಂದ್ರೆ ರೊಕ್ಕ ಕೊಡ್ಬೇಕು.
ತಗೊಳ್ಳಿ ತಗೊಳ್ಳಿ.
ಇದು ಬರೀ ಕಟ್ಟಿಗೆಗಾಯ್ತು. ನನ್ನ ಋಣ ಮತ್ತು ರುದ್ರಭೂಮಿ ಋಣ.
ಮೊದಲು ತಗೊಳ್ಳಿ, ಮೊದಲು ತಗೊಳ್ಳಿ.
ಓಕೆ ಓಕೆ, ಗಾಬರಿ ಪಡಬೇಡಿ.
ಇಲ್ಲ ಇಲ್ಲ, ನಾವು ಗಾಬರಿ ಇಲ್ಲ ಇಲ್ಲ.
ಅಂದಂಗೆ ಇವ್ರು ಯಾರು?
ನಮ್ಮ ಮಾವಯ್ಯ ಮಾವಯ್ಯ.
ಹೇಗ್ ಸತ್ರು?
ಅದು ಮಾಡಿ ಮೆಟ್ಲು ಇಳಿತಾ ಅಲ್ಲ ಹತ್ತುತ್ತಾ ಜಾರ್ಬಿಟ್ಟು ಜಾರ್ಬಿಟ್ಟು.
ಓಕೆ ಓಕೆ, ಅನ್ಕೊಂಡಂಗೆ ಆಯ್ತು. ಅಂದಂಗೆ ಇವ್ರು ಯಾರು?
ಅವರು
ಸಾಕು ಸಾಕು, ಏನು ಹೆದರಬೇಡಿ. ಇದನ್ನ ತಕೊಂಡೋಗಿ ಸೆಡ್ನಿಂದ ಪಕ್ಕ ರುದ್ರಭೂಮಿಲಿ ಸುಡುದು ನನ್ನ ಜವಾಬ್ದಾರಿ. ನೀವು ನಿಶ್ಚಿಂತೆಯಿಂದಿರಿ.
ಶೆಡ್ಗೆನಾ ತಗೊಂಡೋಗಿ. ಹಬ್ಬ ಸಂಭ್ರಮ್ ಅಂತೂ ಒಂದು ಗಂಡಾಂತರ ಮುಗೀತು. ನಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿದೆ. ಒಂದು ಸ್ಟ್ರಾಂಗ್ ಕಾಫಿ ಕುಡಿಬೇಕು, ಪ್ಲೀಸ್ ಬಾಗೋಣ.
ನಡಿ ನಾಗಲಕ್ಷ್ಮಿ. ಎತ್ತ ನೋಡಿದರೂ ಸ್ವಾರ್ಥವನ್ನೇ ಬರಸೆಳೆದು ಬದುಕುತ್ತಿರುವ ಈ ಸಮಾಜ ಸಮಾಜವಲ್ಲ. ಒಡ ಹುಟ್ಟ ಸೋದರಿ ಕೊಟ್ಟ ಮಾತಿನಂತೆ ನಡೆಯಲಾಗಲ್ಲ. ಏಕೆ ಏಕೆ ಈ ಸಮಾಜ ನಿಸ್ವಾರ್ಥ ನ್ಯಾಯಕ್ಕೆ ಎಂದು ಅವಕಾಶ ನೀಡದು? ಹೆಣ್ಣಿಗೆ ಎಷ್ಟು ಗುಣವಿದ್ದರೇನು, ಎಷ್ಟು ಹಣವಿದ್ದರೇನು, ಸಂಬಂಧಗಳ ಕತ್ತರಿಸುವಾಗೆ, ಸಂಬಂಧಗಳ ಕತ್ತರಿಸುವಾಗೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಇವುಗಳನ್ನ ಕತ್ತೆಗಳಲ್ಲಷ್ಟೇ ಕೇಳಬಹುದು. ಸೋದರ, ಅಂದು ನೀನು ಮನೆಗೆ ಬಂದು ಗಿರಿಧರ ಕಷ್ಟದಲ್ಲಿ ಕನಿಕರಿಸಿ ಎಂದು ಬೇಡಿಕೊಂಡಾಗ ಈ ಕಲ್ಲು ಹೃದಯಾಗಿದ್ದು ಆ ನೀಚ ಅಮರನ್ನ ದುಡ್ಡು ಏಸಿ ಅಕ್ಕ ಸತ್ಯ ಹರಿಶ್ಚಂದ್ರ ತನ್ನ ಸತ್ಯತೆಯನ್ನು ವನವಾಸ ಮಾಡಿ ನಿರೂಪಿಸಿದಂತೆ ನೀನು ಭೂಮಿ ತೂಕದ ಹೆಣ್ಣಾಗಿ ನೀನು ಭೂಮಿ ತೂಕದಷ್ಟು ಗುಣಗಳನ್ನು ಹೊಂದಿದರೆ ಈ ಭೂಮಿ ತಾಯಿ ನಿನ್ನನ್ನು ಕಾಪಾಡ್ತಾಳೆ ಅಕ್ಕ. ಇದು ಸತ್ಯ ಅಕ್ಕ, ಇದು ಸತ್ಯ, ಇದು ಸತ್ಯ ಅಕ್ಕ, ಇದು ಸತ್ಯ.
ಈ ಬಡ್ಡಿ ಇದೆ ಎಲ್ಲೋಯ್ತೋ ಏನೋ. ಲೇ! ಏನೋ ಮಾಡ್ತಾ ಇದೀಯ ಒಳಗಡೆ?